ಕಾಪಿಕಾಡ್ ಉಮಾಪುರಿ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನ ಬರ್ಪಿ ವರ್ಷ ಫೆಬ್ರವರಿಡ್ ಬ್ರಹ್ಮಕಲಶೋತ್ಸವಗ್ ತಯಾರಾವೊಂದಿತ್ತದು. ಇದರ ಬಗೆಟ್ ಸುರುತ ಸಮಾಲೋಚನೆ ಸಭೆ ದೇವಸ್ಥಾನಡು ಐತಾರ ಮಧ್ಯಾಹ್ನ ನಡೆತದು. ಪುನರ್ ಪ್ರತಿಷ್ಠೆ ಬ್ರಹ್ಮಕಲಶೋತ್ಸವದ ಅಂಗವಾದ ಎಲ್ಲಂಜಿ ಜೂನ್ 19ಕ್ಕೆ ಸುದರ್ಶನ ಹೋಮ, ಪ್ರೇತ ಉಚ್ಚಾಟನೆ, 12 ತಾರೀಕಿಗೆ ತಂತ್ರಿ ವರಿಯರ್ನ ಮುತಾಲಿಗೆಡು ಅನುಜ್ಞಾ ಕಲಶಲ ನಡಪೆರ ಉಂಡು. ಅಂಚನೆ 2026 ಫೆಬ್ರವರಿ 1 ತಾರೀಕಿರ್ದು 6 ತಾರೀಕು ಮುಟ್ಟ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನಡಪೆರ ಉಂಡು. ದುಂಬಗು ಇಂದೆಕ್ ಮಾತ ಬೇತೆ ಬೇತೆ ಸಮಿತಿಲು ರಚನೆ ಆಯರ ಉಂಡು ಪಣದು ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಆಡಳಿತ ಮೊಕ್ತೇಸರರು ಎಜೆ ಶೇಖರ್ ತೆರಿಪಾದ್ ಮಾತಿನಲ ಸಹಕಾರಕ್ಕೆ ನುಂಡೇರು.
ಎಲ್ಲಂಜಿ 19 12ಕ್ಕೆ ಕಾರ್ಯಕ್ರಮ ಉಂಟು. ಸುರುತ 19 ಸುದರ್ಶನ ಹೋಮ, 12ಕ್ಕೆ ಅನುಜ್ಞಾ ಕಲಶ, ಮಾತೆಲ್ಲ ಸೇರಿದು ಪೊರ್ಲು ಮಂತ್ ಕೊರಡು. ಬರ್ಪಿದ ಫೆಬ್ರವರಿ 1 ತಾರೀಕಿಂದ 6 ತಾರೀಕು ಮಟ್ಟ ಬ್ರಹ್ಮ ಕಲಶ ಉಂಟು. ಐತಲ ಮೀಟಿಂಗ್ ಲೆಪ್ಪರೆ ಉಂಟು. ಮಾತೆಲ್ಲ ಸೇರಿದು ಆರ್ಥಿಕವಾದ ಸಹಾಯ ಮಾಡ್ತಾರೆ.
ಶ್ರೀ ಕ್ಷೇತ್ರ ನಡಪುನ ಅನುಜ್ಞಾ ಕಲಶ ಬರ್ಪಿ ವರ್ಷದ ಬ್ರಹ್ಮಕಲಶೋತ್ಸವದ ವಿವರ ಕೊರ್ದು ಶ್ರೀ ಕ್ಷೇತ್ರ ಅಪ್ಪೆನ ಅನುಗ್ರಹಡು ಮಾತಿನಲ ಸಹಕಾರಡು ಈತ್ ಅಭಿವೃದ್ಧಿ ಆತಂಡು. ದುಂಬಗು ನನಲಾತ್ ಅಭಿವೃದ್ಧಿದ ಚಿಂತನೆಲು ಆತಂಡು. ಇದಕ್ಕೆ ಮಾತಿನಲ ಸಹಕಾರ ಬೋರ್ಡ್ ಪಣದು ಕ್ಷೇತ್ರದ ಹಿರಿಯರು ಮೊಕ್ತೇಸರರು ಈಶ್ವರ್ ಉಳ್ಳಾಲ್ ತೆರಿಪಾಯರು.
ಈ ಕ್ಷೇತ್ರಡು ಭಾರಿ ಎಡ್ಡೆ ಕೊಡುಗೆ ಕೊರತು ಕೆಲಸ ಮಂತ ವ್ಯಕ್ತಿ ಆರ್ಲ ನಾನು ರಾತ್ರಿ ಪಗಲು ಬೇಲೆ ಆರ್ಲ ಬಂತೇನೆ. ನಾನು ಎಡ್ಡೆ ನೆಕ್ ಈ ಕ್ಷೇತ್ರಕ್ಕೂ ಅಭಿವೃದ್ಧಿಗೆ ಬಂತೇನೆ. ಇತ್ತೆ ಒಂಜಿ ವರ್ಷ 2 ವರ್ಷ ದುಂಬು ಪುನರ್ ಬ್ರಹ್ಮ ಕಲಶ ಆವಡ್ತುಂಡು. ಅಂಡ ಮುಲ್ಪ ಅಷ್ಟಬಂಧ ತೊಂದರೆ ಆಯ್ನಿಂದಾದ್ರೆ ಐನು ಅಷ್ಟಬಂಧ ಮತ್ತು ಕಲಶ ಆಯ್ನಿಂದಾದ್ರೆ 2 ವರ್ಷ ಪಿರಬೋಡು. ಅಂಚ ಅದು ನಮ್ಮತ್ತೆ ಬರ್ಪುನ ವರ್ಷ ಒಂಜೇರ್ದು ಆಜಿ ಏಳು ಎಂಬತ್ತಾಗ ಈ ಕಾರ್ಯಕ್ರಮ ಆಯ್ರು. ಮತ್ತೆ ನಮ್ಮ ನಮ್ಮ ಡೇಟ್ ದಾರ ಪಡುವಾಗ ಎಂಗಲ್ನ ಗಿರೀಶೆಲ್ಲ ಪಡ್ಲಕ್ಕ ನಮ್ಮಡ ಹಿಂದೂ ಪೆರವಲ್ಲಿ ಹೆಮ್ಮೆ ಪೆರವಲ್ಲಿ ಯಾರೇನು ನಾವು ಮಾತೆಲ್ಲ ಒರಿಯರ್ದರಿ ಅಪ್ಪರ ಸೇವೆ ಮಲ್ಪೊಡು. ಈ ಕ್ಷೇತ್ರದ ಅಭಿವೃದ್ಧಿಗೆ ನಾವು ಮಾತೆಲ್ಲ ಪ್ರಯತ್ನ ಮಾಡ್ಕೊಂಡು ನೆಟ್ ಆಯೆ ಮಲ್ಲ ಬಿ ಮಲ್ಲ ಅಂದೇರ್ಲಿಜಿ ಮಾತ್ರ ನಮ್ಮ ಒಂಜಿ ಅಪ್ಪೆ ನಂಗೆ ಅಪ್ಪೆ ಉಮಾಮಹೇಶ್ವರಿ ನಮ್ಮ ಅಪ್ಪನ ಜೋಕುಲು ನಮ್ಮ ಮಾತೆಲ್ಲ ಅಪ್ಪನ ಸೇವೆ ಮಲ್ಪುನಿ. ಹೈಟ್ ಇತ್ತೆ ದಯಪನ್ನಾಗಿತ್ತೆ ಹೊಸತ್ತು ಮಲ್ತೊಂದು ಉಪ್ಪುನಾಗ ಆರ್ಥಿಕವಾದ ಕಷ್ಟ ಉಂಡು ಪಡೆದು ಎಂಗ್ಲ ಕೋಶ ಸೆಕ್ರೆಟರಿ ಫಂಡೇರು ನಾವು ಮಾತೆಲ್ಲ ನಮ್ಮದು ಏತು ಸಾಧ್ಯ ಉಂಟು ಆ ಮಟ್ಟಳು ನಮ್ಮ ಕೊಡುಗೆನು ಈ ಕ್ಷೇತ್ರ ಕೊರಡಪ್ಪ. ಆಚೆತ್ತಿ ನಮ್ಮ ಬಾಕಿದ ಪೂರ ಬೇಲೆಲುಂಡು. ಆ ಬೇಲೆಗೆ ಇನ್ವಿಟೇಷನ್ ನಮ್ಮ ಮಾತ ಇಲ್ಲಿಲ್ಲ ಕೊಡ್ದು ಪ್ರತಿ ಇಲ್ಲಲ್ಲಿ ನಮ್ಮ ಕಡೆ ರಿಕ್ವೆಸ್ಟ್ ಮಂತದ್ದು ಆತೆಲ್ಲ ಬರ್ತದೆ. ಅಪ್ಪನ ಸೇವೆ ಮಾಡ್ತದೆ. ಈ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರ ಕೊಡೋದು ನಾವು ಕೇರಂದು ಕೊಡು ಮಾತೆಲ್ಲ ಐಟ ಏರಿಂದಲೇ ನಮ್ಮ ಅನ್ಯತಾ ಭಾವನೆ ನಮ್ಮ ಪರವಲ್ಲಿ ನಮ್ಮ ಅಪ್ಪೆರ ನಮ್ಗೆ ಅಪ್ಪೆ ಉಮಾಮಹೇಶ್ವರಿ ಆರ್ನ ಸೇವೆ ಮಾಡ್ಕೊಂಡು ದೃಢ ಸಂಕಲ್ಪ ನಮ್ಮ ಅಂತದೆ. ನಮ್ಮ ಈ ಕೆಲಸ ಕೈಗೊಳ್ಳು ಮಾತೆಲ್ಲ ಐಟ್ ಆಯಂಬೆಂದು ಮಾತೆಲ್ಲ ನೆಟ್ ಎಲ್ಲೆಲ್ಲಜ್ಜಿ ಮಲ್ಲಲಜ್ಜಿ ಆಟದ ಸಮಿತಿ ಉಪ್ಪೆರವು ಸೇವಾ ಸಮಿತಿ ಉಪ್ಪು ಮಾತೆಲ್ಲಪ್ಪು ಹಕ್ಕು ಮಾತೆಲ್ಲ ಒಂದೇ ಲೆಕ್ಕ ನಂಗೆ ಮಾತೆಲ್ಲ ಉಂಟು ಹಕ್ಕು ನೆಟ್ಟು ದಯಮನ್ನ ನಂಗೆ ಅಪ್ಪೆ ಆ ಉಮಾಮಹೇಶ್ವರಿ ಅಂಚಾದ ಪ್ರತಿಯೊರಿಲ್ಲ ನೆಟ್ಟು ಎಲ್ಲೇ ಮಲ್ಲಂದು ಎಂಕಲ ಸಮಿತಿ ಅಂದೆ ಎಂಕಲ ಆಡಳಿತ ಸಮಿತಿ ಶೇಖರನಾಡು ದಿನೇಶ್ ಅತ್ತರಾವಡು ಅತ್ತವರಾಡು ದಿನ ರಘುರಾಮ್ ಶೆಟ್ಟರಾಡು ಟ್ರಸ್ಟ್ ಮಾತಾಡಲ್ಲ ಏರ್ಲ ಎಂಕುಲು ಎಲ್ಲೆ ಮಲ್ಲಂದು ಎಂಕುಲು ಲೈಟ್ ಇಜ್ಜಿ ಎಂಕುಲು ಪೂರ ಒಂಜೆ ಒಂಜೆ ಅಪ್ಪೆರ ಜೋಕುಲು ನಮ್ಮ ಮಲ್ಪುನ ಅಪ್ಪನ ಸೇವೆ ಇತ್ತೆ ನಂಗೆ ಒಂಜಿ ಅವಕಾಶ ಸಿಕ್ಕುದು ಒಂಜಿ ಪ್ರತಿಷ್ಠೆ ಬಂತಾತ ಪುನರ್ ಪ್ರತಿಷ್ಠೆ ಮಲ್ಪುನ ನೆಟ್ರಿ ನಂಗೆ ಮಾತೆರಗಲ ಅಪ್ಪ ಆಶೀರ್ವಾದ ಮಂತಾರೆ ಅಂಚಾದ ನಮ್ಮದು ಹೆಚ್ಚು ಸಾಧ್ಯ ಉಂಟು ಆ ಮಟ್ಟದ ಕೊಡುಗೆ ನಮ್ಮ ಕೊಡ್ದು ನಮ್ಗೆ ಏರ್ ಕಲೆಕ್ಷನ್ ತಕ್ಕುಲ್ಲೇರು ಅಕ್ಕಲಡೆ ಪೋದು ನಮ್ಮ ಕಲೆಕ್ಷನ್ ಮತ್ತು ಈ ಕ್ಷೇತ್ರ ಅಭಿವೃದ್ಧಿಗೆ ಮಾತ್ರ ಸಹಕಾರ ಬೋಡು ಅಂಚಾದ ಮಾತಾಡ ಈತೆ ಪ್ರಾರ್ಥನೆ ಉಂಟು ಬೇತದಾಲಜ್ಜಿ ನಮ್ಮ ಒಂಜಿ ಈ ಕ್ಷೇತ್ರ ಅಭಿವೃದ್ಧಿಗೆ ದುಂಬು ಎಂಕ್ಲೆ ಏರ್ಪುರ ಸಹಕಾರ ಮತ್ತೆ ಅಕಲಿನ ಪೂರ ಎಂಕ್ಲು ಅಕ್ಕ ಪೋದು ಎಂಕ್ಲು ತೂಪ ಅಂಚಾದ ಮಾತಾಡಲ್ಲ ನಮ್ಮ ಕ್ಷೇತ್ರ ಮಾತಾ ಭಕ್ತರ ಬಂದ್ವಿ ನಾವು ಮಾತಾಡಲ್ಲ ನಮ್ಮ ಅಪ್ಪೇನ ಸೇವೆ ಮಾಡ್ತೀವಿ ಭಕ್ತರ ದಾಲಜಿ ಕೆಲವೆರಡು ಅವು ಉಂಡು ದಾಲಜ್ಜಿ ನಮ್ಮ ಒಂಜೆ ಅಂಚಾದ ಮಾತಾಡ ಸಂತೋಷಡು ಅಪ್ಪನ ಸೇವೆ ಮಲ್ಪುಗ ವಾ ಅಂದಿತ್ತಿನಲ್ಲ ನಂಗೆ ಎಲ್ಲೆ ಮಲ್ಲ ಎಂಕ್ಲು ಇಜ್ಜ ಎಂಕ್ಲ ಆಡಳಿತ ಸಮಿತಿ ಏರೆಲ್ಲ ಆ ರೀತಿಯಲ್ಲಿ ಎನ್ನುಜಿ ಎಲ್ಲದೇ ಇಜ್ಜಿ ಇನಿ ಉಂಟಲ್ಲ ನಾವು ಮಾತೆಲ್ಲ ಮಾತೆಲ್ಲ ಪ್ರೀತಿಯೇ ಪಾತ್ರ ಐಕೊಂಡು ಮಾತೆಲ್ಲ ಕೊಡುಗೆ ಬಡು ಇಂದು ಖಾಲಿ ಒಂಜಿ ಕಾಪಿಗಾಡು ಅಷ್ಟಮಂಗಲ ಪ್ರಶ್ನೆ എടുತು ಇಡೀ ಸುಮಾರು ಮಲ್ಲ ಕ್ಷೇತ್ರ ಉಂಡು. ಇತ್ತೆ ಮಾತ್ರ ನಂಗೆ ಈತೆಯಿಂದ ಈತೆಯಿಂದ ಆಯಕಟ್ಟು ಬರ್ತೇನೆ ಅಂಬಿಕಾ ರೋಡು ಕಾಪಿಗಡ್ಡ ಉಂಟದ ಈ ಈ ಸರ್ತದ ನಿಕ್ಲು ಮಾತಾಡ ಸೇರ್ಲೇನು ದುಂಬು ಋಷಿಮುನಿಗಳು ಉಪ್ಪಗ ಪೂರ್ತಿ ಈ ಏರಿಯಾನೇ ಆ ದೇವರ ಜಾಗ ಕೈಟಿತ್ತು. ಅಂಚಾದ ಮಾತೆಲ್ಲ ಅಕ್ಕಲು ಮೇಕಲು ಮಾತೆಲ್ಲ ಆಯೆ ಬೇಂದ ಪೂರ ಬರ್ತದೆ. ನಮ್ಮ ಅಪ್ಪನ ಸೇವೆ ಸಹಕಾರ ಕೊಡುವುದು ನಮ್ಮ ಊರ್ದ ಭಕ್ತರನ್ನ ಹೊರ ಊರ್ದ ಭಕ್ತರ ಕೈ ಮುಗಿದು ಪ್ರಾರ್ಥನೆ ದೇವನಾಗ ಒಂಜಿ ದದನ ಒಂಜಿ ಪುಣ್ಯಡು ಆತಂಡು ಮಾತ ನಿಕಲನೆ ಕೊಡುಗೆ ಎಂಕಲತ್ತು ಅಂಚ ಅದು ಆಶೀರ್ವಾದ ಮಲ್ಪಲೆ ಬಂದು ಪ್ರಾರ್ಥನೆ ಮಲ್ಪಲೆ.
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರು ವೇದಮೂರ್ತಿ ಪರಮೇಶ್ವರ್ ಜೋಶಿ, ಆಡಳಿತ ಸಮಿತಿ ಕಾರ್ಯದರ್ಶಿ ದಿನೇಶ್ ಅತ್ತಾವರ, ಕೋಶಾಧಿಕಾರಿ ರಘುರಾಮ್ ಶೆಟ್ಟಿ, ಮೊಕ್ತೇಸರರು ಮಾಲಿಂಗ, ಶ್ರೀಮತಿ ನಿರ್ಮಲಾ ಕುഞ്ഞಬ್ಬು, ಡಾಕ್ಟರ್ ಆರ್.ಕೆ. ಶೆಟ್ಟಿ, ಕೂಸಪ್ಪ ಗಟ್ಟಿ, ಸೇವಾ ಸಮಿತಿ ಗೌರವ ಅಧ್ಯಕ್ಷರು ಸುರೇಂದ್ರ ನಾಯಕ್, ಅಧ್ಯಕ್ಷರು ದಿನೇಶ್ ರೈ ಕಳ್ಳಿಗೆ ಇಂಚಿತ್ತಿ ಪ್ರಮುಖರು ಸಭೆಟು ಪಾಲ್ಪಡೆದು ತಂಕ್ಲೆ ಸಲಹೆ ಸೂಚನೆಗಳನ್ನು ಕೊರಿಯರು.
ಸಾನ್ನಿಧ್ಯ ಶಕ್ತಿ ಬ್ರಹ್ಮಕಲಶ ಎಂಕ್ಲಿತ್ತ 102ನೇ ಸಲ ಒಂಜಿ ದೃಢ ಸಂಕ ಒಂದಾಯಿ ಕೊಟ್ಟು ಲೇಟ್ ಆಯ್ತು 15 ವರ್ಷ ಆಪುಂಡು ಅಲ್ಲ ಅಷ್ಟ ಅಂದಾಯಿನ ಅಂತ ಬಂದು ಎರಡನೇ ಸರ್ತಿದ ಬ್ರಹ್ಮಕಲಶಗಳ ಒಂಜಿ ಯೋಗ ದಿಕ್ಕು. ಆ ಯೋಗದೊಟ್ಟಿಗೆ ಅಪ್ಪೆ ಭದ್ರಕಾಳಿನ ಪ್ರತಿಷ್ಠೆಲ್ಲ ಉಮಾಮಹೇಶ್ವರೊಟ್ಟಿಗೆ ಆವೆರುಂಟು. ದಾದ ಮಾತ ಕಷ್ಟ ಇಂಕ್ಲ ಅನುಭವಿಸಿನಲ್ಲ ಅಪ್ಪೆ ಇಂಕ್ಲನ ಕೈ ಬಿಡ್ತೀಯಲ್ಲ ಇಡ ಮುಖ್ಯ ಓ ಕೆಲಸ ಕಾರ್ಯ ಆಂಡ್ಲ ಓ ವಿಷಯ ಪೋಣಲ್ಲ ಮತ್ತೆ ಕಷ್ಟ ಕೊರ್ನಲ್ಲ ಲಾಸ್ಟ್ ಟೈಮ್ ಐತೆ ರಿಸಲ್ಟ್ ಪಾಸಿಟಿವ್ ಆತೆ ಕೊಡ್ತಲ್ಲ ಅಲ್ಲ ವೆಹಿಕಲ್ ವೆಹಿಕಲ್ ಎಂಕ್ಲನ ಕೈ ಬಿಡ್ತೀಯಲ್ಲ. ಅಂಚಿನ ಒಂಜಿ ಆ ಸಂದರ್ಭ ಎಂಚಿನ ವ್ಯತ್ಯಾಸ ಬರ್ತದೆ ಮಸ್ತ್ ವ್ಯತ್ಯಾಸ ಬರೊಂದುಂಡು. ಬೊಕ್ಕ ಎಂಕ್ಲ ಬರ್ಪುನೆ ಮೂಲು ಅಪ್ಪೆನ ತೂಯರ್ಲ ಅಪ್ಪೆನ ಸೇವೆನ ಮಂತಾರೆ ಬೇತೆ ದಾಲ ನಮ್ಮ ಚಿಂತನೆ ಅವೇ ಉಪ್ಪು ದಾಯಪಂಡ ಮೂಲು ಅಪ್ಪೆನ ಸಾನ್ನಿಧ್ಯ ಶಕ್ತಿ ಉಪ್ಪುನೆ ನಂದು ಅಪ್ಪೆನ ಸಾನ್ನಿಧ್ಯ ಶಕ್ತಿ ಬರ್ಪುಂಡು. ಆ ಸಾನ್ನಿಧ್ಯ ಶಕ್ತಿ ಎಂಚ ಉಂಡು ಅವು ಅನುಭವಿಸಿನಾಗ್ಲೇ ಖಂಡಿತ ಗೊತ್ತು ಮಾತೆರಿಗ್ಲ ఆయన ಪಣ್ಪುಜರು ಬಟ್ ಆಯ್ತ ಅನುಭವ ಮಾತೆರಿಗ್ಲ ಗೊತ್ತು ನನ್ನ ಶಕ್ತಿ ಎಂಚಿನ ಅಂಚ ನನ್ನ ಬರ್ಪುನಂಚಿನ ಬ್ರಹ್ಮಕಲಶ ಪೊರ್ಲುಟ ಆತು ಮಾತೆರ್ಲ ಸುಖ ಸಂತೋಷ ಸೌಭಾಗ್ಯತೆ ಮಾತೆರ್ನ ಇಲ್ಲಡ್ಲ ತೊಂದರೆಗಳು ಆಪುಂಡು ಆವಂತುಂಡು. ಆಣ ನನ್ನ ತಂದಿತ್ತು ಈ ಬ್ರಹ್ಮಕಲಸಲ ಅಪ್ಪೆ ಭದ್ರಕಾಳಿನ ಪ್ರತಿಷ್ಠೆ ಆಯ್ಬೊಕ್ಕ ನಮ್ಮ ಪೂರ್ಣ ಅನ್ನ ಸೇವೆಗೆ ತೊಡಗಾತು ಎಂಚಿನ ದುಂಬುದ ಮನಸ್ತಾಪ ಎಂಚಿನ ಇತ್ತಿನ ಐನ್ ಮಾತ ಬುಡ್ತು ಒಂಜಪ್ಪೆ ಜೋಕ್ಲು ಪತ್ತಪ್ಪೆ ಜೋಕ್ಲು ಒಂಜಪ್ಪೆ ಜೋಕ್ಲು ಲೆಕ್ಕ ನಮ್ಮ ಮಾತ ಒಟ್ಟಿಗೆ ಸೇರ್ತು ಅಲ್ಲ ಸೇವೆ ಮನ್ಪುನಂಚಿನ ಆ ಭಾಗ್ಯ ಅಲ್ಲಿ ಕೊರ್ಪಲ್ ಅಂಡ್ ಅವು ಆಯಿ ಬೊಕ್ಕಲ ನಮ್ಮ ಒಂಜಪ್ಪೆ ಜೋಕ್ಲು ಇತ್ತಿತ್ತು ಈ ಸಾನ್ನಿಧ್ಯ ಶಕ್ತಿದ ಶಕ್ತಿಟ್ಟು ಮಾತೆಲ್ಲ ಬರ್ಪಾವತ್ತು ನಿತ್ಯ ನಿತ್ಯ ದರ್ಶನಕ್ಕೆ ಅಪ್ಪನ ಸೇವೆ ಮನ್ಪರೆ ನಮ್ಮ ಬಾಕಿ ದಿಕ್ಕು ಪೋಪ ಮಲಮಲ ದೇವಸ್ಥಾನ ನೋಡಿ ಎಲ್ಲೆಲ್ಲಿ ದೇವಸ್ಥಾನ ನೋಡು ಅವಳು ಕಾಂಡೆ ಮಧ್ಯಾಹ್ನ ರಾತ್ರಿ ಮೂಜಿ ಪೊರ್ತುಗ್ಲ ಏಪಲ ಭಕ್ತಾದಿನಕ್ಲು ಬರಂದು ಪೋಂದು ನಮ್ಮ ದೇವಸ್ಥಾನ ಹೌದಾನೆ ನಮ್ಮ ಈ ಸಾನ್ನಿಧ್ಯಟೆ ಪತ್ತ 500 ಇಲ್ಲುಲ್ಲ ಆ ಇಲ್ಲಟು
ನಮ್ಮ ಮರಣಿ ಪ್ರಶ್ನೆ ದಿಯ ಭಾರಿ ಸಂತೋಷ ಆಂಡ್ ದಯ ಪಂಡ ಈ ಜಾಗ ಇಂಚ ದಾಯಗ ಅಂಡಂದು ಪನ್ಪಿನಾಗ ಪ್ರಶ್ನೆ ಕೆಲವು ಸರಿ ತೋಜಿದು ಬರ್ತದೆ. ದಯ ಪಂಡ ಇದು ಭದ್ರಕಾಳಿ ಮೂಲುಂಡು ಅಂಚಾದ ಅವೇನು ನಿಕಲ ಆರಾಧನೆ ಮಲ್ಪಂಡ ಈ ನಮನೆದ ಅಂಚನೆ ಐದು ತಕ್ಕ ಈ ಸಮಿತಿ ಒಪ್ಪಿದೇರು ಅವೇನೆಗ್ಲು ನಂಬುವ ಅಂಚಾದ ಇನಿ ಒವ್ವೇ ಕ್ಷೇತ್ರ ಅವರು ಅವು ಎಡ್ಡಾನಾಗ ಕೆಲವು ಕಾರು ವೈಪುನಂಚಿನ ತಂತ್ರ ಉಪ್ಪುಂಡು ಅದಕ್ಕೆ ಜನ ಬರ್ರೆ ಬಲ್ಲಿ ಅತಡ ಅಂತ ಶಕ್ತಿ ಪ್ರಭಾವ ಕಮ್ಮಿ ಆವಡು ಅಂಚನೆ ಮೂಲ ಆ ನಮೂನೆದ ಒಂಜಿ ವ್ಯವಸ್ಥೆ ಅದು ಅಂಚ ನಂಗೆ ಅವು ನೆಟ್ ತೋಜಿದ್ಲ ಇದು ಪ್ರಶ್ನೆ ಅವತ್ತಂದ್ರೆ ಮೂಲು ಬಟ್ಲ ಪನ್ಪೇರು ಮೂಲು ಜನ ಬರ್ಪುಜಿ ಅತಡ ಒರಿಯಂತ ಒರಿಯಗಾಪುಜಿ ಒಂಜಿ ಒಂಜಿ ವಿಚಾರನು ನಮ್ಮ ಆಲೋಚನೆ ಅಲ್ಪಗ ಎಲ್ಲಂಜಿ ಆ ಶಕ್ತಿನ ಆರಾಧನೆ ಆಯ್ನ ಬಕ್ಕ ಐದು ಬಕ್ಕ ನಮ್ಗೆ ಎಡ್ಡೆ ತಿಕ್ಕು ಅತಡ ಈ ಒಂದು ಉಮಾಮಹೇಶ್ವರನ ಪವರ್ಲ ಜಾಸ್ತಿ ಅವು ಅಂಚಾದ ನಮ್ಮ ಈ ಭದ್ರಕಾಳಿನ ಒಂಜಿ ಆ ಆರಾಧನೆಗೆ ನಮ್ಮ ಮಾತೆರ್ಲ ಕೈ ಜೋಡಿಸಿದ್ದು ಈ ಬ್ರಹ್ಮಕಲಶ ಆಯ್ನ ಬಕ್ಕ ಬ್ರಹ್ಮಕಲಶ ಪಂಡ ಅವು ಇಂಚ ಇಂಚ ಒಂಜಿ ಕಣ್ಣಾಡಿ ಇಪ್ಪುಂಡು. ಆ ಕನ್ನಡಿ ಮಸ್ತ್ ಸಾಮಾನ್ಯ ಹಿಡಿದ ಕೈಗೆ ಡಿಮ್ಮು ಉಪ್ಪುಂಡು. ಬ್ರಹ್ಮಕಲಶ ಪಂಡ ಆ ಡಿಮ್ಮುನು ಒಚ್ಚುನು. ಅಂಚಾದ್ ಆ ಡಿಮ್ಮುನು ಒಚ್ಚಿದ ಬೊಕ್ಕ ಶುಭ್ರವಾದ ತೋಜುನು. ಅಂಚಾದ್ ಎಲ್ಲ ಗಿಡದ ಬೊಕ್ಕ ನಂಗೆ ಶುಭ್ರವಾದ ತೋಜು ಈ ದೇವಸ್ಥಾನ ಪಂಡ ಶಕ್ತಿಲ್ ಒಂದು ಜಾಸ್ತಿ ಅವು ತುಂಬುದ. ಚ ಐಕ್ ಮಾತೆಲ್ಲ ಕೈ ಜೋಡಿಸೋಡು. ದಯಪಂಡ ಇತ್ತೆ ಕೆಲವು ಸಾರಿ ಏತೆ ಕಾಸುತ್ತನಲ್ಲ ಅವು ಒಲ್ದಿ ಮಲ್ಪರ 10 ಜನ ಸೇರಿನ ಮಾತ್ರ ಐಕ್ ಕಲೆ ಬರ್ಪಿನಿ. ಅಂಚಾದ್ ಮಾತೆಲ್ಲ ಅಂದಕ್ಕೆ ಆರ್ಥಿಕವಾದ ಸಹಾಯ ಮಲ್ಪೋಡು. ಅತ್ತಡ ಪ್ರತಿಯೊಲ್ಲ ಅವು ಏತಲ್ಲ ಒಳ್ಳೆಯ ಸೇವೆ ಮನ್ಪೇರು. ಕೆಲವು ಸರಿ ಒರಿ 1,000 ಪಾಡಿಯಡ ನಂಗೆ 100 ರೂಪಾಯಿ ಪಂಡಲ ಅವು ಕಾಸೆ. ಅಂಚಾದ್ ಪ್ರತಿಯೊರ್ಲ ಈ ಒಂಜಿ ಇದಕ್ಕೆ ಕೈ ಜೋಡಿಸಲಿ. ಪಕ್ಕ ಎಲ್ಲ ಎಂಗಲ ಶಿಲಾನ್ಯಾಸ ಕಾರ್ಯಕ್ರಮ ಮಾಡುದು. ಐಕೆಲ್ಲ ಮಾತೆಲ್ಲ ನಿಕ್ಲು ಬಲೆ ಚಾಮುಂಡೇಶ್ವರಿ ಕ್ಷೇತ್ರ ಅವ್ರು ಅಲ್ಪ ವರ್ಷ ಅಂಡು. ಅಂಚಾದ್ ಎಂಕಲ್ಲ ಅಲ್ಪ ಅಷ್ಟಮಂಗಲ ದೀದಿತ್ತ ಅವು ಇನಿ ನಮ್ಮ ಈಶ್ವರನ್ನೆಲ್ಲ ಬೈದೇರು ಸುರುತಾನಿ. ಅಂಚ ಮಾತೆಲ್ಲ ಬತ್ತದ ಸಹಕಾರ ಮಲ್ಪಲೆ. ಅಂಚನೆ ಈ ಕ್ಷೇತ್ರ ನನ್ನ ದುಂಬುಗಳ ಎಡ್ಡೆವಾಡು. ಬೊಕ್ಕ ನನ್ನ ಸಭೆಗೆ ನಂಗೆ ಜಾಸ್ತಿ ಜಾಸ್ತಿ ಜನ ಮೇನ್ ಬಂಡ ಈ ಸಭೆಗೆ ಜಾಸ್ತಿ ಜನ ಆಯ್ಸಾತಗೆ ಐಕ್ ಅಲ್ಪ ಒಗ್ಗಟ್ಟು ಜಾಸ್ತಿ ಹಾಕೊಂಡು ಬೊಕ್ಕ ಪ್ರತಿಯೊಂದು ಪ್ರಚಾರ ಮಲ್ಪೇರು. ಅಂಚಾದ್ ನಮ್ಮ ಸಂಖ್ಯೆ ಜಾಸ್ತಿ ಆಪಿಲ್ಲಕ ಬೊಕ್ಕ ಒರಿಯನ್ನದು ತುಂಡ ಒರಿಯ ಗಾಪಿಗೆ ಅಂಚಿನ ಪೂರ ಬುಡ್ದು ಬುಡ್ಕ.
ಸೇವಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡ್ ಎತ್ಕೊಂದು ಸಭೆ ಸುಧಾರಿಕೆ ಮಾಡ್ತಾರೆ.
ಕಾರ್ಯಕ್ರಮ ಅನುಜ್ಞಾಕಳಿಸಿದೊಟ್ಟಿಗೆ ಈ ಒಂದು ಕ್ಷೇತ್ರದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶ ಚಾಲನೆ ಕೊರ್ಪುಣ ಈ ಸಂದರ್ಭ ನಿಖಿಲಪುರ ಸಹಕಾರ ಉಪ್ಪಡ ಪನೊಂದು ನಮ್ಮ ಈ ಒಂದು ಸಮಾಲೋಚನಾ ಸಭೆಗೆ ಚುಕ್ಕಿ ಕೊರೊಂದಿಲ್ಲ. ಈ ಒಂದು ಸಮಾಲೋಚನಾ ಸಭೆಯ ಅಧ್ಯಕ್ಷ ವಹಿಸಿನಂಚಿನ ನಮ್ಮ ಕ್ಷೇತ್ರದ ಆಡಳಿತ ಚಂದ್ರಶೇಖರ್ ಅವರಿಗೆ ಆತ್ಮೀಯ ಧನ್ಯವಾದ. ಅದೇ ರೀತಿ ಕ್ಷೇತ್ರದ ಆಡಳಿತ ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ ಅತ್ತ ಅವರ ಆರೋಗ್ಯ ಆತ್ಮೀಯ ಧನ್ಯವಾದ. ರಘುವಣ್ಣ ಆರೋಗ್ಯ ಆತ್ಮೀಯ ಧನ್ಯವಾದ. ಹಿರಿಯರಾಯನ ಈಶ್ವರನ್ನೇ ಆರೋಗ್ಯ ಆತ್ಮೀಯ ಧನ್ಯವಾದ. ಅದೇ ಪುಸ್ತಕ ಕಟ್ಟುವ ಆರೋಗ್ಯ ಆತ್ಮೀಯ ಧನ್ಯವಾದ. ಹಿರಿಯನ ಸುರೇಂದ್ರನಾಗ ಆರೋಗ್ಯ ಆತ್ಮೀಯ ಧನ್ಯವಾದ. ನಿರ್ಮಲಾ ಕಂಜಮಲ ಆರೋಗ್ಯ ಆತ್ಮೀಯ ಧನ್ಯವಾದ. ಅದೇ ರೀತಿ ಮಾಲಿಂಗನ ಆರೋಗ್ಯ ಆತ್ಮೀಯ ಧನ್ಯವಾದ. ಡಾಕ್ಟರ್ ಆರ್ ಕೆ ಶೆಟ್ಟಿ ನಮ್ಮ ಟ್ರಸ್ಟ್ ಆರೋಗ್ಯ ಆತ್ಮೀಯ ಧನ್ಯವಾದ ಪನೊಂದು ತುಂಬ ದಿನ ನಿಖಿಲಪುರ ಸಹಕಾರ ಕೂಡ ಬೈದಿನ ಜನ ಪೂರೆಗಳ ನಮ್ಮ ಕ್ಷೇತ್ರದ ನೆಟ್ಟು ನಲ್ಲ ಹೆಚ್ಚಿನ ಸಂಖ್ಯೆ ನೀವು ಬೈದಾರೆ ನಿಖಿಲೆಗಳ ಆತ್ಮೀಯ ಧನ್ಯವಾದ ಪನೊಂದು ತುಂಬ ದಿನ ಓ ಸಭೆಗಳ ನಿಖಿಲ್ ಮಿಸ್ ಮಾಡ್ಬೋರ್ಜಿ. ನಮ್ಮ ಈ ಸಭೆ ದೊಟ್ಟಿಗೆ ಬೇತಗಳು ಸೇರ್ಪುಣ ಅಂಚಿನ ಕಾರ್ಯಗಳು ಕೈಪಾಡುಗ ಆಯ್ತು. ಖಂಡಿತವಾದ ನಿಖಿಲ ಈ ಒಂದು
11 ತಾರೀಕು ಇಂಚನೆ ಸೇರು.
11 ತಾರೀಕಿಗೆ ಬೊಕ್ಕ ಇಂಚನೆ ಸೇರುವಂತೆ ಪೋಣ ನಿಖಿಲ ಪೂರ ಸಹಕಾರ ಕೂಡ ಪನೊಂದು.